Davanagere Lok Sabha ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ವಿನಯ್ ಕುಮಾರ್ ಅವರಿಗೆ ಸಿಲಿಂಡರ್ ಗುರುತು ಸಿಕ್ಕಿದೆ. ಚುನಾವಣೆ ಆಯೋಗದಿಂದ ಅಭ್ಯರ್ಥಿಗಳಿಗೆ ಚಿಹ್ನೆಯನ್ನ ಹಂಚಿಕೆ ಮಾಡಲಾಗಿದೆ. congress ನಾಯಕರಿಗೆ ಸೆಡ್ಡು ಹೊಡೆದು ವಿನಯ್ ಕುಮಾರ್ ಅವರು ಕಣದಲ್ಲಿ ಉಳಿದುಕೊಂಡಿದ್ದಾರೆ. congress ಪಕ್ಷದಿಂದ ಬಂಡಾಯ ಅಭ್ಯರ್ಥಿಯಾಗಿ ಕೊನೆಗೂ ವಿನಯ್ ಕುಮಾರ್ ಅವರು ಕಣದಲ್ಲಿ ಉಳಿದಿದ್ದಾರೆ. ಹೀಗಾಗಿ davangere ಕ್ಷೇತ್ರದಲ್ಲಿ ಬಹುತೇಕ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. davangere Lok Sabha ಕ್ಷೇತ್ರದಲ್ಲಿ congress ಪಕ್ಷದ ಬಂಡಾಯ ಅಭ್ಯರ್ಥಿಯಾಗಿ ಅಂತಿಮವಾಗಿ ಕಣದಲ್ಲಿ ಜಿ ಬಿ ವಿನಯ್ ಕುಮಾರ್ ಅವರು ಉಳಿದುಕೊಂಡಿದ್ದಾರೆ. ಅವರಿಗೆ ಸಿಲಿಂಡರ್ ಚಿಹ್ನೆ ಕೂಡ ದೊರೆತಿದೆ. ಪಕ್ಷೇತರ ಅಭ್ಯರ್ಥಿಯಾಗಿ ಕಣದಲ್ಲಿ ಉಳಿದಿರುವ ವಿನಯ್ ಕುಮಾರ್ ಅವರಿಗೆ ಚುನಾವಣೆ ಆಯೋಗದ ಅಧಿಕಾರಿಗಳು ಸಿಲಿಂಡರ್ ಚಿಹ್ನೆ ಹಂಚಿಕೆ ಮಾಡಿದ್ದಾರೆ. ಮುಖ್ಯಮಂತ್ರಿ Siddaramaiah ಕಾಗಿನೆಲೆ ಪೀಠದ ಶ್ರೀಗಳ ಸೂಚನೆಯನ್ನು ನಿರಾಕರಿಸಿ ವಿನಯ್ ಕುಮಾರ್ ಅವರು ಕಣದಲ್ಲಿ ಉಳಿದುಕೊಂಡಿದ್ದಾರೆ. ಬಹುತೇಕ ವಿನಯ್ ಕುಮಾರ್ ಅವರು ಮುಖ್ಯಮಂತ್ರಿ Siddaramaiah ಅವರ ಮಾತು ಮೀರುವುದಿಲ್ಲ, ಅಂತಿಮವಾಗಿ ನಾಮಪತ್ರ ಹಿಂಪಡೆಯುತ್ತಾರೆ ಎನ್ನುವ ಲೆಕ್ಕಾಚಾರ ಹಾಕಲಾಗಿತ್ತು. ಕೊನೆಗೆ ಕುರುಬ ಸಮಾಜದ ಮುಖಂಡರು ಮಾಜಿ ಸಚಿವರಾದ ಎಚ್ ಎಂ ರೇವಣ್ಣ ಅವರು ಕೂಡ ವಿನಯ್ ಕುಮಾರ್ ಅವರ ನಿವಾಸಕ್ಕೆ ಆಗಮಿಸಿ ಮನವೊಲಿಸುವ ಪ್ರಯತ್ನ ವಿಫಲವಾಗಿತ್ತು. ಅಂತಿಮವಾಗಿ ಕಣದಲ್ಲಿ ಉಳಿದಿರುವ ವಿನಯ್ ಕುಮಾರ್ ಅವರಿಂದ ಬಹುತೇಕವಾಗಿ ತ್ರಿಕೋನ ಸ್ಪರ್ಧೆ ಏರ್ಪಡುವುದು ಖಚಿತವಾಗಿದೆ. ಒಟ್ಟಿನಲ್ಲಿ davangere Lok Sabha ಕ್ಷೇತ್ರದಲ್ಲಿ ಈ ಬಾರಿ ಸಿಲಿಂಡರ್ ಸದ್ದು ಮಾಡಲಿರುವುದಂತೂ ದಿಟ. ಪಕ್ಷೇತರ ಅಭ್ಯರ್ಥಿಯಾಗಿರತಕ್ಕಂಥ ವಿನಯ್ ಕುಮಾರ್ ಅವರು congress ಮತ್ತು bjp ಪಕ್ಷಕ್ಕೆ ಈಗಾಗಲೇ ಭಯ ಶುರುವಾಗಿದೆ. ಈಗಾಗಲೇ congress ಪಕ್ಷ ಮೂರನೇ ಸ್ಥಾನಕ್ಕೆ ಕುಸಿದಿದೆ. ನಾನು ಗೆದ್ದೇ ಗೆಲ್ಲುವೆ ಎನ್ನುವ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಸರ್, ಇವತ್ತು ಅಧಿಕೃತವಾಗಿ ಕಣದಲ್ಲಿ ಉಳಿದ್ರಿ, ಇವತ್ತು ತಮ್ಗೆ ಯಾವ ಚಿಹ್ನೆ ಸಿಕ್ಕಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದು ಸರ್, ಇವತ್ತು ನಾಮಿನೇಷನ್ ಹಿಂದೆ ತೆಗೆದುಕೊಳ್ಳೋದಕ್ಕೆ ಕೊನೆ ದಿನ ಇತ್ತು. ಬೇರೆಯವರು ಅಪೇಕ್ಷೆ ಪಟ್ಟಂಗೆ ನಾನು ಹಿಂದೆ ತಗೊಂಡಿಲ್ಲ. ಅಧಿಕೃತವಾಗಿ davangere Lok Sabha ಕ್ಷೇತ್ರದ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಲಿಸ್ಟಲ್ಲಿ ನಂದೇ ನಂಬರ್ ಒನ್ ಇರೋದು. ನನಗೆ ಸಿಲಿಂಡರ್ ಚಿಹ್ನೆನ ಕೊಟ್ಟಿದ್ದಾರೆ. ನಾನು ಮೂರು ಆಪ್ಷನ್ ಕೊಟ್ಟಿದ್ದೆ. ತೆಂಗಿನ ಮರ ಕೊಟ್ಟಿದ್ದೆ, ಎರಡನೇದು ಸಿಲಿಂಡರ್ ಕೊಟ್ಟಿದ್ದೆ, ಮೂರನೇದು ರೈತ ಕೊಟ್ಟಿದ್ದೆ. ಸಿಲಿಂಡರ್ ಸಿಕ್ಕಿದೆ, ತುಂಬ ಸಂತೋಷ ಆಗಿದೆ ಸಿಲಿಂಡರ್ ಸಿಕ್ಕಿರೋದು. ಎಲ್ಲರ ಮನೆಯಲ್ಲೂ ಸಿಲಿಂಡರ್ ಇದೆ. ಈಗ ಸಿಲಿಂಡರ್ಗೆ ಮತ ಹಾಕೋದ್ರಿಂದ ಮುಂದಿನ ದಿನದಲ್ಲಿ ಎಲ್ಲರ ಮನೆಗೂ ಕೂಡ ಒಂದು ಒಳ್ಳೆ ಭವಿಷ್ಯ ನನ್ನ ಕಡೆಯಿಂದ ನಿರ್ಮಾಣ ಮಾಡೋಕ್ಕೊಂದು ಅವಕಾಶ ಸಿಗುತ್ತೆ.
ತಾವು ಅಂತಿಮವಾಗಿ ನಾಮಪತ್ರ ಹಿಂತೆಗೆದುಕೊಳ್ಳಲು ಅವಕಾಶ ಐತಿ, ಹಂಗಾಗಿ ವಿನಯ್ ಕುಮಾರ್ ಕಣದಿಂದ ಹಿಂದೆ ಸರಿತಾರ ಅಂತೇಳಿ ಬಹುತೇಕರು ಮಾತಾಡ್ಕೊಳ್ತಿದ್ರು. ಇವತ್ತು ಅವ್ರಿಗೆಲ್ಲ ಉತ್ತರ ಸಿಕ್ಕಿದೆಯಾ?
ಕೆಲವೊಬ್ರು ಹೇಳ್ತಾ ಇದ್ರು ಬಂದ್ಬಿಟ್ಟು ನನಗೆ, ಈ ತರ ಹೇಳ್ತಾ ಇದಾರೆ ಸರ್, ಏನ್ ಮಾಡೋದು ಅಂತ ಅಂದ್ಬಿಟ್ಟು. ಸೊ ಒಬ್ಬೊಬ್ರು ಬೆಟ್ಟಿಂಗ್ ಬೇರೆ ಕಟ್ತಿದ್ರಂತೆ, ಹಾ ಹಿಂಗೆ ಇವ್ರು ಹಿಂಗ್ ತಗೊಳ್ತಾರೆ ಇಷ್ಟ ಇಷ್ಟ ಅಂತ. ಹಂಗೇನಾದ್ರು ಇದ್ರು ನೋಡ್ರಪ್ಪ ಅಂತಂದು ಹೇಳಿದ್ದೆ ನಾನು. ನಾನು ಭಾಳ ಶೋರ್ ಇದ್ದೆ ಹಿಂಗ್ ತಗೊಳಲ್ಲ ಅಂತ ಅಂದ್ಬಿಟ್ಟು. ಯಾಕಂತಂದ್ರೆ ಡೇ ಒನ್ ಇಂದ ಕ್ಲಾರಿಟಿ ಇತ್ತು, ಯಾಕೆ ಹಿಂಗ್ ತಗೋಬಾರ್ದು ಅಂತ. ಜನಗಳು ಭರವಸೆ, ಜನಗಳು ನಂಬಿಕೆ ಉಳಿಸಿದ ಮೇಲೆ ಅದನ್ನ ಉಳಿಸ್ಕೋಬೇಕು. ರಾಜಕಾರಣಿ ಮೊದಲ ಕರ್ತವ್ಯ ಏನಪ್ಪಾ ಅಂತಂದ್ರೆ ಕೊಟ್ಟರು ನಂಬಿಕೆ ಉಳಿಸ್ಕೋಬೇಕು. ಸೊ ಆ ನಿಟ್ಟಿನಲ್ಲಿ ಆ ಕೆಲಸ ಮಾಡಿದ್ದೀನಿ. ಎರಡನೇದು, ಅಭಿವೃದ್ಧಿಯ ಕನಸು ಹೊತ್ಕೊಂಡು ಬಂದಿರೋದು ಕ್ಷೇತ್ರಕ್ಕೆ. ಅದನ್ನ ಈಡೇರಿಸ್ಬೇಕಂತಂದ್ರೆ ಎಲೆಕ್ಷನ್ ಅಲ್ಲಿ ಕಂಟೆಸ್ಟ್ ಮಾಡ್ಲೇಬೇಕು. ಸೋಲು ಗೆಲುವು ಸೆಕೆಂಡ್ರಿ. ಅದು ಕಂಟೆಸ್ಟ್ ಮಾಡಿ ವಿನ್ ಆದ್ರೆ ಒಂದು ಅವಕಾಶ ಸಿಗ್ತದೆ, ಸೋತ್ರೆ ಪಾಠ ಕಲಿತು ಮತ್ತೆ ಮುಂದುವರ್ಸ್ಕೊಂಡು ಹೋಗೋದಕ್ಕೂ ಕೂಡ ಅವಕಾಶ ಸಿಗ್ತದೆ. ಅಂದ್ರೆ ರಾಜಕಾರಣದಲ್ಲಿ ಮುಂದುವರಿಯೋದಕ್ಕೆ ಜನಗಳ ಮೆಮೊರಿನಲ್ಲಿ ಉಳಿತೀವಿ. ಹಾಗಾಗಿ ಪ್ರಜಾಪ್ರಭುತ್ವದಲ್ಲಿ ಇರೋ ಈ ಅಭೂತಪೂರ್ವ ಅವಕಾಶನ ನಾನು ಬಳಸ್ಕೊಂತ ಇದ್ದೀನಿ.
ಇತ್ತೀಚೆಗೆ ತಾವು ಜಿ ಎಂ ಸಿದ್ದೇಶ್ವರು ಮತ್ತೆ ಜನಾರ್ದನ್ ರೆಡ್ಡಿ ಅವ್ರ ಜೊತೆ ಇರೋ ಫೋಟೋ ವೈರಲ್ ಆಗಿತ್ತು. ತಾವು bjp ಜೊತೆ ಕಮಿಟ್ಮೆಂಟ್ ಮಾಡ್ಕೊಂಡಿದ್ದೀರ ಅಂತ ಹೇಳಿ ಸೋಷಿಯಲ್ ಮೀಡಿಯಾದೆಲ್ಲ ಹರಿದ ಹರಿದಾಡ್ತಾ ಇತ್ತು. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅದು ಡಿ ಸಿ ಆಫೀಸಲ್ಲಿ ಹತ್ತೊಂಬತ್ತನೇ ತಾರೀಕು ನಾನು ಕೊನೆ ನಾಮಪತ್ರ ಸಲ್ಸಕ್ ಹೋದಾಗ bjp ಯ ಘಟಾನುಘಟಿಗಳು ಅಲ್ಲೆಲ್ಲ ಕೂತಿದ್ರು. ಸೊ ನಾನು ಹಿಂಗೆ ಹಾದು ಹೋಗ್ಬೇಕಾದ್ರೆ ಪಾಪ ಕೂತಾಗ ನಮಸ್ಕಾರ ಮಾಡ್ಬೇಕಾಗತ್ತೆ, ಅದು ಮಿನಿಮಮ್ ಕರ್ಟಸಿ, ಸೌಜನ್ಯ ಅಂತ ಅಂದ್ಬಿಟ್ಟು. ಹಾಗೆ ನಮಸ್ಕಾರ ಮಾಡಿದ್ದು ಫೋಟೋ ತೆಗೆದು ಕ್ರಾಪ್ ಮಾಡಿ ಅಲ್ಲಿ ಪೊಲೀಸ್ಗಳು ಡಿ ಸಿ ಹೆಸರು ಇರೋದನ್ನೆಲ್ಲ ತೆಗೆದು ಯಾವುದೋ ಮನೇಲಿ ಕೂತಿರೋ ಥರ ತೋರಿಸ್ಕೊಂಡು ಅದನ್ನ ಒಂದು ಅಪರಾಧ ಮಾಡಿದ್ದಾರೆ. ಅದು ಕ್ರೈಮ್, ಅದು ಅದನ್ನ ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಈ ರೀತಿ ಯಾಕೆ ಮಾಡ್ತಿದ್ದಾರೆ ಅಂತಂದ್ರೆ, ಈಗ ವಿನಯ್ ಕುಮಾರ್ ಅಂದ್ರೆ ಭಯ ಶುರು ಆಗಿದೆ. congress ಗೂ bjp ಗೂ ಇಬ್ಬರಿಗೂ ಕೂಡ ಭಯ ಶುರು ಆಗಿದೆ. congress ಗಿಂತ ಜಾಸ್ತಿ bjp, Congress ಥರ್ಡ್ ಪ್ಲೇಸಿಗೆ ಹೋಗಿದೆ ಇವಾಗ, ಅವ್ರಿಗೆ ಭಯ ಇಲ್ಲ. bjp ಗೆ ಜಾಸ್ತಿ ಭಯ ಕಾಡ್ತಾ ಇದೆ, ವಿನಯ್ ಕುಮಾರ್ ಗೆದ್ದು ಬಿಡ್ತಾರೆ ಅಂತಂದು. ಹಾಗಾಗಿ I think ಅವರು ಕೂಡ ಇದರಲ್ಲಿ ಶಾಮೀಲ್ ಆಗಿದ್ದಾರೆ ಅಂತ ನಾನು ಅನ್ಕೊಂತೀನಿ.
ಇತ್ತೀಚೆಗೆ ಒಂದು ವೈರಲ್ ಆಗಿತ್ತು, ತಾವು ಏನೋ ಹತ್ತು ಕೋಟಿ ರೂಪಾಯಿ ಇಸ್ಕೊಂಡು ಶಾಮೀಲಾಗಿದ್ದಾರೆ ಅಂತ ಹೇಳಿ ಒಬ್ರು ಮಾತಾಡಿ ಮತ್ತೆ ಕ್ಷಮೆ ಯಾಚಿಸಿದ್ದಾರೆ. ಅದ್ರ ಬಗ್ಗೆ ಏನ್ ಸ್ಪಷ್ಟನೆ ಕೊಡ್ತೀರಿ?
ಈಗ ಹತ್ತು ಕೋಟಿ ಇಪ್ಪತ್ತು ಕೋಟಿ ದುಡ್ಕೊಳ್ಳೋ ತಾಕತ್ ನನಗಿದೆ, ನನಗಿದೆ ಆ ತಾಕತ್ತಿದೆ. ಇಲ್ಲಿ ಹಾಕಿರೋ ಶ್ರಮ ಹಾಕಿದ್ದೆ ಅಂತಂದ್ರೆ ನಾನು ನೂರು ಕೋಟಿ ದುಡ್ಕೊಂತಿದ್ದೆ ನಾನು ಒಂದು ವರ್ಷದಲ್ಲಿ. ನಮ್ಮ ಸಂಸ್ಥೆ ಇಷ್ಟು ಎಫರ್ಟ್ ಹಾಕಿದ್ರೆ ಬೆಳಗ್ಗಿಂದ ರಾತ್ರಿ ಅಲ್ಲೂ ಎಫರ್ಟ್ ಹಾಕಿ ಬೆಳೆಸಿದ್ದೀನಿ, ಬಟ್ ಇಲ್ಲಿ ಅದಕ್ಕಿಂತ ನೂರು ಪಟ್ಟು ಎಫರ್ಟ್ ಹಾಕಿದ್ದೀನಿ ಇಲ್ಲಿ. ಅಂದ್ರೆ ಸಮಾಜ ಸೇವೆಗೋಸ್ಕರ ಇರ್ಬೋದು, ರಾಜಕೀಯ ಭವಿಷ್ಯಕ್ಕೋಸ್ಕರ ಇರ್ಬೋದು, ಜನಗಳಿಗೋಸ್ಕರ ಇರ್ಬೋದು. ಆ ರೀತಿ ಒಬ್ಬರು ಹೇಳಿಕೆ ಕೊಡ್ಬೇಕಾದ್ರೆ ಅದು ಚುನಾವಣಾ ನೀತಿ ಸಂಹಿತೆ ಉಲ್ಲಂಘಿಸಿದಂಗಾಗುತ್ತೆ. ಕೇರ್ಫುಲ್ ಆಗಿರ್ಬೇಕು. ಸಿದ್ದಣ್ಣ ಅಂತಂದು ಅವ್ರ ಮೇಲೆ ಗೌರವ ಇದೆ, ಅವರು ಅಲ್ಲಿ ಸಂತೆಬೆನ್ನೂರಲ್ಲಿ ಒಳ್ಳೆ ಹಿರಿಯ ರಾಜಕಾರಣಿ ಅವರು. ಹಂಗೆ ಹೇಳ್ಬಾರ್ದಿತ್ತು, ಬಾಯ್ ತಪ್ಪು ಹೇಳಿದ್ದಾರೆ. ನಂತರ ದೊಡ್ಡ ಮನಸ್ಸು ಮಾಡಿ ಕ್ಷಮೆನೂ ಕೇಳಿ ಆ ರೀತಿ ಕರೆಕ್ಟು ಮಾಡ್ಕೊಂಡಿದ್ದಾರೆ. ಅದನ್ನ ಇಲ್ಲಿಗೆ ಅಂತ್ಯಗೊಳಿಸೋಣ, ಅದನ್ನ ಎಳೆ ಎಳೆದಾಡೋದು ಬೇಡ.
ತಮ್ಮನ್ನ ಮನವೊಲಿಸಕ್ಕೆ ಸಿದ್ದರಾಮಯ್ಯವರು ಪ್ರಯತ್ನ ಪಟ್ಟರು, ಮತ್ತು ಕಾಗಿನೆಲೆ ಶ್ರೀಗಳು ಮತ್ತೆ ಎಚ್ ಎಂ ರೇವಣ್ಣ ಸೇರಿದಂತೆ ಎಲ್ಲರೂ ಪ್ರಯತ್ನ ಪಟ್ಟರು. ಆದ್ರೆ ಅವ್ರು ಯಾವ್ದು ಮಾತಿಗೂ ತಾವು ಬಗ್ಗದೆ ಇವತ್ತು ಪಕ್ಷೇತರ ಕಣಕ್ಕೆ ಉಳ್ಕೊಂಡಿದ್ರಿ. ಜನರು ನಿಮ್ ಜೊತೆ ನಿಲ್ತಾರ ಅನ್ನೋ ಭರವಸೆ ಇದೆಯಾ?
ನನಗೇನೋ ಭರವಸೆ ಇದೆ, ಯಾಕಂದ್ರೆ ಈ ಈಗ ಸಿಗ್ತಾ ಇರೋ ಒಂದು ಫೀಡ್ಬ್ಯಾಕ್ ಪ್ರಕಾರ ಭರವಸೆ ಇದೆ. ಸರ್ವೆಗಳೆಲ್ಲ ಆನ್ಲೈನ್ ಸರ್ವೆ, ನಿಮ್ ನಿಮ್ ಚಾಟಿ ಯೂಟ್ಯೂಬಲ್ಲೂ ಸರ್ವೆ ಹಾಕೊಂಡಿದ್ರಿ, ಸುಮಾರು ಒಂದು ಐವತ್ತೈದರಿಂದ ಅರವತ್ತು ಪರ್ಸೆಂಟು ನನ್ನ ಪರ ಒಲವು ವ್ಯಕ್ತಪಡಿಸಿದ್ದಾರೆ. chaluvali ಇದ್ರಲ್ಲಿ ನೋಡಿದೆ ನಾನು ಅದನ್ನ. ಇನ್ನೊಂದು ಏನಪ್ಪ ಅಂದ್ರೆ, ಆಗ್ಲೇ ಹೇಳ್ದಂಗೆ ಇದೊಂದು ಅವಕಾಶ ಪ್ರಜಾಪ್ರಭುತ್ವದಲ್ಲಿ. ಜನ ಓಟ್ ಹಾಕ್ತಾರೋ ಬಿಡ್ತಾರೋ, ನಮ್ದು ಪ್ರಾಮಾಣಿಕ ಪ್ರಯತ್ನ ಮಾಡ್ಬೇಕು. ಜನ ಓಟ್ ಹಾಕ್ತಾರೆ ಅಂತಾನೆ ಮಾಡೋದಲ್ಲ, ನಾವ್ ಯಾರು ಏನು ನಮ್ ವಿಷನ್ ಏನಂತ ಜನಗಳಿಗೆ ತೋರಿಸ್ಬೇಕು. ಸೊ ಇಲ್ಲಿ ನಾನು ಗೆಲ್ಲೋದಕ್ಕೆ ಅಂತ ಹೋರಾಟ ಮಾಡೇ ಮಾಡ್ತೀನಿ, ಇಲ್ಲ ಅಂತಂದಲ್ಲ. ಆದ್ರೆ ಇವಾಗ ಆ, ಒಂದು ವಿಷನ್, ಒಂದು ವ್ಯಕ್ತಿತ್ವನ ಜನಗಳು ಇತ್ತೀಚಿನದ ಅದ್ರ ಯೂತ್ ಇಷ್ಟಪಡ್ತಾರೆ. ಯೂತ್ ಒಂದು ಆಂಬಿಷನ್ ಇದೆ, ಇವಾಗ ಆಕಾಂಕ್ಷೆ ಇರ್ತದೆ. ಅದನ್ನ ಈಡೇರಿಸೋದಕ್ಕೆ ಈ ಇನ್ನೆರಡು ಕ್ಯಾಂಡಿಡೇಟ್ಗಳು ವಿಫಲ ಆಗ್ತಾರೆ. ಯಾಕಂದ್ರೆ ಕುಟುಂಬ ರಾಜಕಾರಣದಿಂದ ಬಂದಂತವ್ರು ನನ್ನನ್ನ ಇಷ್ಟಪಟ್ಟಿದ್ದಾರೆ, ಅದು ಓಟ್ ಆಗಿ ಮತಾಗಿ ಕನ್ವರ್ಟ್ ಆಗುತ್ತೆ ಅನ್ನೋ ಬಲವಾದ ನಂಬಿಕೆ ಕೂಡ ನನಗಿದೆ.
ವಿನಯ್ ಕುಮಾರ್ ಅವರಿಗೆ ಕೇವಲ ಅವ್ರ ಜಾತಿಯವ್ರು ಬಿಟ್ರೆ ಯಾರು ಲೀಡರ್ಸ್ಗಳಿಲ್ಲ, ಹಂಗಾಗಿ ಕೇವಲ ಅವ್ರು ಒಂದ್ ಜಾತಿ ನಂಬ್ಕೊಂಡು ಇಲ್ಲಿ ರಾಜಕಾರಣ ಮಾಡೋಕ್ಕಾಗುತ್ತಾ ಅಂತ ವಿರೋಧಿಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಇಲ್ಲ, ನೀವು ಇತ್ತೀಚಿನ ವಿದ್ಯಮಾನಗಳು ನೋಡಿದಪ್ಪ ಅಂದ್ರೆ ಅದು ಸುಳ್ಳು ಅಂತಂದು. ನನ್ನ ಜೊತೆ ಯಾವ ಲೀಡರ್ಸ್ ಓಡಾಡ್ತಿಲ್ಲ, ನಮ್ಮ ಜಾತಿಯವರು ಓಡಾಡ್ತಿಲ್ಲ, ಬೇರೆ ಜಾತಿಯವರು ಓಡಾಡ್ತಿಲ್ಲ. ನನ್ನ ಜೊತೆ ಇವತ್ತು ಓಡಾಡ್ತಾ ಇರೋದು ಸಾಮಾನ್ಯ ಕಾರ್ಯಕರ್ತರು, ಯಾರು ಇದುವರೆಗೂ ಈಗ ನೆಗ್ಲೆಕ್ಟೆಡ್ ಆಗಿದ್ರು, ಲೀಡರ್ಸ್ಗಳಿಂದ ಯಾರು ನೆಗ್ಲೆಕ್ಟೆಡ್ ಆಗಿದ್ರು, ಯಾರು ಯಾರನ್ನ ಬೆಳೆಸಿರ್ಲಿಲ್ಲ, ಯಾರು ಬೆಳಿಬೇಕಂತ ಒಂದು ಆಸೆ ಇಟ್ಕೊಂಡು ಬಹಳ ಪ್ರತಿಭಾವಂತರು. ನನ್ನ ಜೊತೆ ಇರೋರೆಲ್ಲ ಪ್ರತಿಭಾವಂತರು, ಸಾಮರ್ಥ್ಯ ಇರೋಂಥವ್ರು. ಅವರಿಗೆ ಈಗಿರೋ ಯಾರು ಅವಕಾಶ ಕೊಟ್ಟಿಲ್ಲ. ಸೊ ನನ್ನ ಜೊತೆ ಯಾವ ಲೀಡರ್ಗಳು ನನ್ನ ಸಮಾಜದವ್ರು ಇರ್ಬೋದು, ಬೇರೆ ಸಮಾಜದವ್ರು ಯಾವ ಲೀಡರ್ ಓಡಾಡ್ತಾ ಇಲ್ಲ. ಯಾವಾಗ ನಂಗೆ ಟಿಕೆಟ್ ಸಿಗ್ಲಿಲ್ಲ ಆವಾಗ ದೂರ ಆದ್ರು ಅವರು. ಅವರು ಯಾರಿಗೆ ಟಿಕೆಟ್ ಸಿಕ್ಕಿದೆ ಅಲ್ಲಿ ಹೋಗಿದ್ದಾರೆ. ಸಹಜವಾಗಿ ಪಕ್ಷದ ಕೆಳಗೆ ಕೆಲಸ ಮಾಡ್ಬೇಕಂತ ಅವರೊಂದು ಅನಿಸಿಕೆ ಇರ್ಬೋದು. ಈಗ ನನ್ನ ಜೊತೆ ಉಳ್ಕೊಂಡಿರೋದು ಸಾಮಾನ್ಯ ಕಾರ್ಯಕರ್ತರು. ಇದು ಸಾಮಾನ್ಯರ ಚುನಾವಣೆ. ಇದು ಇಲ್ಲಿ ಗೆದ್ರೆ ಸಾಮಾನ್ಯರ ಗೆಲುವಾಗುತ್ತೆ, ಪ್ರಜಾಪ್ರಭುತ್ವದ ನಿಜವಾದ ಗೆಲುವಾಗ್ತದೆ.
ಇನ್ನೇನು ಚುನಾವಣೆಗೆ ಕೆಲವೇ ದಿನಗಳು ಬಾಕಿ ಉಳಿದಿದ್ದಾವೆ, ಮತ್ತೆ ನಿಮ್ಗೆ ಅಧಿಕೃತವಾಗಿ ಚಿಹ್ನೆನೂ ಕೂಡ ಸಿಕ್ಕಿದೆ. ಈಗ ಎಲ್ಲ ಹಳ್ಳಿಗಳಿಗೆ ಹೇಗೆ ಪ್ರಚಾರ ಮಾಡ್ತೀರಿ, ಮುಂದಿನ ಪ್ಲಾನ್ ಏನು ತಮ್ಮದು?
ಎಲ್ಲರ ಮನೆಗೂ ಸಿಲಿಂಡರ್ ಇದೆ ಇವಾಗ, ಆಲ್ರೆಡಿ ಪ್ರಚಾರ ಆಗಿದೆ. ಸಿಲಿಂಡರ್ ಸಿಲಿ ಈಗ ನನ್ನ ಪರವಾಗಿ ನರೇಂದ್ರ ಮೋದಿ ಅವರು ಸಿಲಿಂಡರ್ ಕೊಟ್ಟಿದ್ದಾರೆ, ಆಯ್ತಾ. congress ಗೌರ್ಮೆಂಟ್ Siddaramaiah ಸಿಲಿಂಡರ್ ಕೊಟ್ಟಿದ್ದಾರೆ, ಎಲ್ಲಾ ರಾಜ್ಯದಲ್ಲೂ ಕೊಟ್ಟಿದ್ದಾರೆ. ಈಗ davangere ಕ್ಷೇತ್ರದಲ್ಲೂ ಕೂಡ ಇವನ್ ಹೆಗಡೆ ನಗರದಲ್ಲಿ ಹೋಗಿದ್ದೆ, ಮನೆ ಇಲ್ಲದೆ ಇದ್ರು ಸಿಲಿಂಡರ್ ಇದೆ ಅಲ್ಲಿ ಹೋಗಿದ್ದೆಪ್ಪ, ಮನೆ ಬೇಕು ಅವರಿಗೆ, ಅಲ್ಲೂ ಸಿಲಿಂಡರ್ ಇದೆ. ಅಂದ್ರೆ ಸಿಲಿಂಡರ್ ಅನ್ನೋದು ಸಾರ್ವತ್ರಿಕವಾಗಿ ಎಲ್ಲರ ಮನೆಯಲ್ಲೂ ಇದೆ. ಸೊ ಹಾಗಾಗಿ ಅದೇನ್ ಕಷ್ಟ ಆಗಲ್ಲ, ನಾವು ಇಂಟೆಲಿಜೆಂಟ್ ಆಗಿ ಆಯ್ಕೆ ಮಾಡ್ಕೊಂಡಿದ್ದೀವಿ ಸಿಲಿಂಡರ್ನ. ಸೊ ಸಿಲಿಂಡರ್ ಮನೆ ಮನೆಗೆ ಹೋಗಿದೆ. ಅದನ್ನ ಈಗ ವಿನಯ್ ಕುಮಾರ್ದು ಸಿಲಿಂಡರ್ ಅಂತಂದು ಸಿಂಬಲ್ ಅಂತಂದು ಎಲ್ಲರಿಗೂ ತಲುಪಿಸ್ಬೇಕು. ಈಗಾಗಲೇ ಒಂದು ಗಂಟೆನಲ್ಲಿ ಅರ್ಧ ಕ್ಷೇತ್ರಕ್ಕೆ ರೀಚ್ ಆಗಿದೆ ಅದು. ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹಾಕಿದ್ದೀವಿ. ನಾಳೆ ನೀವು ವಿಡಿಯೋ ಹಾಕಿದ್ಮೇಲೆ ಇನ್ನೂ ಎಷ್ಟು ಜಾಸ್ತಿ ಜನಕ್ಕೆ ಹೋಗುತ್ತೆ.
ಈಗ ಅಂತಿಮವಾಗಿ ಕ್ಷೇತ್ರದ ಮತದಾರರಿಗೆ ಏನ್ ಹೇಳಲು ಬಯಸ್ತೀರಿ ಈ ಸಂದರ್ಭದಲ್ಲಿ?
ಅಂತಿಮವಾಗಿ ಸಿಲಿಂಡರ್ ಚಿಹ್ನೆಗೆ ವೋಟ್ ಹಾಕಿ ಅಂತಂದು, ವಿನಯ್ ಕುಮಾರ್ ಜಿ ಬಿಗೆ ವೋಟ್ ಹಾಕಿ ಅಂತಂದು. ಯಾಕೆ ಅಂತಂದ್ರೆ ಈಗ ನಾನು ಸಾಮಾನ್ಯ ಕುಟುಂಬದಿಂದ ಬಂದು ಇವತ್ತು ಸಾಮಾನ್ಯರನ್ನ ಜೊತೆಗೆ ಕರ್ಕೊಂಡು ಹೋಗ್ತಾ ಇರೋದನ್ನ ನೋಡಿದ್ರೆ ಇಲ್ಲಿ ಒಂದು ಹೊಸ ರಾಜಕಾರಣದ ಭರವಸೆ ಇದೆ. ಅಂದ್ರೆ ಒಂದು ಹೊಸ ಲೀಡರ್ಶಿಪ್ ಉದಯ ಆಗ್ತದೆ. ಕೇವಲ ವಿನಯ್ ಕುಮಾರ್ ಅಷ್ಟೇ ಅಲ್ಲ, ಇದು ನನ್ನ ಜೊತೆ ಇರೋ ಎಲ್ಲರಿಗೂ ಲೀಡರ್ ಆಗೋ ಒಂದು ಅವಕಾಶ ಇದೆ ಇವಾಗ. ನಾಳೆ ಅವ್ರಿಗೂ ಕೂಡ ನಾನು ಅವ್ರ ಹಿಂದೆ ಇದ್ಕೊಂಡು ಬೆಳೆಸ್ತಾ ಹೋಗ್ತೀನಿ. ಇದರಿಂದ ಏನಾಗುತ್ತೆ, ಅಧಿಕಾರ ಅನ್ನೋದು ವಿಕೇಂದ್ರೀಕರಣ ಆಗುತ್ತೆ, ಅಭಿವೃದ್ಧಿ ಹೊರಗೆ ಅಂದ್ರೆ ಈಗ ಎರಡು ಕುಟುಂಬದ ಆಚೆನೂ ಕೂಡ ತಲುಪೋದಕ್ಕೆ ಶುರು ಆಗುತ್ತೆ. ಹಾಗಾಗಿ ಆ, ವಿನಯ್ ಕುಮಾರ್ಗೆ ಯಾಕೆ ವೋಟ್ ಹಾಕ್ಬೇಕು ಅನ್ನೋದಾದ್ರೆ, ಯುವಕರಿದ್ದಾರೆ, ಯೂತ್ ಇದ್ದಾರೆ, ಸ್ವಲ್ಪ ವಿಚಾರ ತಿಳ್ಕೊಂಡಿದ್ದಾರೆ, ನಿಮ್ಮ ಪರವಾಗಿ ಕೆಲಸ ಮಾಡ್ಬೇಕನ್ನೋ ಒಂದು ರಾಜಕೀಯ ಇಚ್ಛಾಶಕ್ತಿ ನನಗಿದೆ. ಅದನ್ನ ಡೆಲ್ಲಿ ತನಕ ರೀಚ್ ಇದೆ, ಡೆಲ್ಲಿ ತುಂಬಾ ಓಡಾಡಿದ್ದೀನಿ, ಇನ್ಸ್ಟಿಟ್ಯೂಷನ್ಸ್ ಇದೆ, ಹಿಂದಿ ಬರುತ್ತೆ, ಇಂಗ್ಲೀಷ್ ಬರುತ್ತೆ, ಪಾರ್ಲಿಮೆಂಟಿಗೆ ಹೋಗಿ ನಿಮ್ಮ ಬಗ್ಗೆ ಮಾತಾಡ್ತೀನಿ, ನಿಮ್ಮ ಪರವಾಗಿ ಮಾತಾಡ್ತೀನಿ. I A S officers, I P S officers network ಇದೆ, ಅವರಿಂದ ಕೆಲಸ ಮಾಡಿಸೋ ಶಕ್ತಿ ಇದೆ. ಹೀಗಾಗಿ ಕಂಪ್ಲೀಟ್ ಪ್ಯಾಕೇಜ್ ಅಂತ ಹೇಳ್ಬೋದು ವಿನಯ್ ಕುಮಾರ್. ಹಾಗಾಗಿ ನಿಮ್ಮ ಮತ ವಿನಯ್ ಕುಮಾರ್ಗೆ ಬೀಳಬೇಕು. bjp ಹಾಗೂ congress ಕ್ಯಾಂಡಿಡೇಟ್ davangere ಏನಿದಾರಲ್ಲ ಅವರಿಬ್ಬರಿಗೆ ಯಾರು ಓಟ್ ಹಾಕ್ಬಿಟ್ರೆ ಅಂತ ಹೇಳಿ.